ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಕಡಿಮೆ ಪದಾರ್ಥ ಬಳಸಿ ಸೂಪರ್ ಒಂದು Veg Pulau ಮಾಡೋಣ. ನೋಡಿರಿ, ಒಂದು ಲೋಟ ಅಕ್ಕಿ ತೊಗೊಂಡಿಲ್ಲಿ ಸ್ವಚ್ಛ ತೊಳೆದು ನೆನೆ ಇಟ್ಟೇನಿ. ಒಂದು ಕಾಲು ಗಂಟೆ ನೆನೆ ಇಡ್ಬೇಕು. ಅಕ್ಕಿ ತೊಳೆದು ಬಿಡಿ ಬಿಡಿಯಾಗಿ ಚೆಂದಾಗಿ ಬೆಂದು ಬರ್ತೈತೆ ಅನ್ನ. ಇಲ್ಲಿ ಇಷ್ಟೆಲ್ಲ ತರಕಾರಿ ತೊಗೊಂಡೇನಿ. ಇದು ಬೇಕು ಅದು ಬೇಕಂತಲ್ಲ, ಮನೆಯೊಳಗೆ ಏನಿರ್ತೈತಿ ಆ ತರಕಾರಿ ತೊಗೋರಿ. ಇವಾಗ ನೋಡಿರಿ, ಇಲ್ಲೊಂದು 4 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಕೊತ್ತಂಬರಿ, ಕೊಬ್ಬರಿ ಇದನ್ನು ಪೇಸ್ಟ್ ಮಾಡಕ್ಕೆ ಇಟ್ಕೊಂಡೇನಿ. 2 ಹಸಿರು ಮೆಣಸಿನ್ಕಾಯಿ ತೊಗೊಂಡೇನಿ, 2 ಹಣ್ಣು ಮೆಣಸಿನ್ಕಾಯಿ ತೊಗೊಂಡೇನಿ. ಯಾವ ತರಕಾರಿ ಇಷ್ಟ ಅದನ್ನು ಹಾಕಿ ಮಾಡ್ಕೊರಿ. ಅಕಸ್ಮಾತ್ ಮನೆಯೊಳಗೆ ಏನೂ ಇರಲಿಲ್ಲ ಅಂದ್ರೆ ಇದ್ದಂಥ ತರಕಾರಿ ಹಾಕಿ ಮಾಡ್ಕೊರಿ. ಸೂಪರ್ ಟೇಸ್ಟಿಯಾದಂಥ ಪುಲಾವ್ ರೆಡಿ ಆಗ್ತತಿ. ಎಲ್ಲರಿಗೂ ಇಷ್ಟ ಆಕ್ಕತಿ ಪಲಾವ್ ಅಂದ್ರೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಇದ್ದು ಬಿಟ್ರೆ ಎಂಥದ್ದು ಬೇಡ. ಇವಾಗ ಗ್ರೈಂಡ್ ಮಾಡ್ಕೊಳತ್ತನ ಮಸಾಲೆನ. ಈಗ ಮನೆಯೊಳಗೆ ತರಕಾರಿ ಇಲ್ದಾಗ ಒಂದೇ ಕ್ಯಾರೆಟ್ ಇರ್ತೈತಿ, ಆಮೇಲೆ ಒಂದೇ ಎಲೆಕೋಸು ಅಷ್ಟೇ ಇರ್ತೈತಿ, ಆಮೇಲೆ ಬೀಟ್ರೂಟ್ ಅಷ್ಟೇ ಇರ್ತೈತಿ. ಹಿಂಗೆ ಒಂದೊಂದೇ ಸ್ವಲ್ಪ ಇದ್ದಾಗ ಪಲಾವ್ ಮಾಡೋದು ಬೆಸ್ಟ್ ಆಪ್ಷನ್. ಇಲ್ಲ ಅಂದ್ರೆ ತರಕಾರಿ ಸಾಂಬಾರು ಮಾಡ್ಬೇಕು. ಅವಾಗ ನಾನು ಹಾಗೆ ಮಾಡೋದು, ಒಂದೊಂದೇ ಎರಡೆರಡೆ ಉಳಿದಾಗ ತರಕಾರಿ ಸಾಂಬಾರು ಮಾಡ್ತೀನಿ, ಇಲ್ಲಾಂದ್ರೆ ಪಲಾವ್ ಮಾಡ್ತೀನಿ. ಪಲಾವ್ ಕ್ಯಾಬೇಜ್ ಇಲ್ಲದೆ ಪಲಾವ್ ಮಾಡಬೇಡ್ರಿ. ಕ್ಯಾಬೇಜ್ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತಿ. ಒಂದು ಸಲ ಮಾಡಿ ಮಾಡಿ ನೋಡಿರಿ ನೀವು. ಮನೆಯಲ್ಲಿ ಕ್ಯಾಬೇಜ್ ಇದ್ದಾಗ ಕ್ಯಾಬೇಜ್ ಹಾಕಿ ಪಲಾವ್ ಮಾಡಿ ನೋಡಿರಿ, ಏನು ಟೇಸ್ಟ್ ಬರ್ತೈತೆ ಅಂತೀರ. ಇವಾಗ ಒಂದೆರಡು ಸ್ಪೂನು ಆಯಿಲ್ ಹಾಕೇನಿ. ಮೀಡಿಯಮ್ ಉರಿ ಇರಲಿ. ಇದಕ್ಕೆ ಜೀರಿಗೆ ಹಾಕೋಣ ಒಂದು 4 ಕಾಳು, ಒಂದು ಪಲಾವ್ ಎಲೆ ಹಾಕೋನು. ಎಂಥದ್ದು ಭಾಳ ಮಸಾಲ ಹಾಕಿಲ್ಲ ಇಲ್ಲಿ. ಆನಂತರ 2 ಲವಂಗ, 1 ಏಲಕ್ಕಿ, ಒಂದು ಅರ್ಧ ಇಂಚು ಚಕ್ಕಿ ಒಗ್ಗರಣೆಯೊಳಗೆ ಹಾಕ್ಕೊಳ್ಳೋನು. ಈರುಳ್ಳಿ ಹಾಕೊಂಡು ನೋಡಿರಿ, ಮೀಡಿಯಮ್ ಸೈಜ್ 2 ಈರುಳ್ಳಿ ಹೆಚ್ಚಿಟ್ಕೊಂಡಿನಿ. ಈರುಳ್ಳಿ ಫಸ್ಟ್ ಹಾಕಬೇಕು, ಯಾಕಂದ್ರೆ ಅದು ಸ್ಮೆಲ್ ಇರೋದ್ರಿಂದ ಹಸಿ ಸ್ಮೆಲ್ ಹೋಗಬೇಕದು. ಹಸಿ ಸ್ಮೆಲ್ ಹೋಗೋ ಮಟ್ಟ ಅದನ್ನ ಫ್ರೈ ಮಾಡ್ಕೊಳೋಣ.
ಬೀನ್ಸ್ ಹಾಕೋಣ ಈಗ. ಒಂದು 4 ಬೀನ್ಸ್ ಇದ್ದವು, ಅವನ್ನ ಹಾಕೀನಿ. ಆನಂತರ ಕ್ಯಾಬೇಜ್ ಹಾಕೋಣ.
ಹೊಟ್ಟೆ ತುಂಬ ತಿಂಡಿ ತಿಂದು ಎಷ್ಟು ದಿನ ಆಗಿತ್ತಪ್ಪ.
2 ಕ್ಯಾರೆಟ್ ಹಾಕೋಣ. ನಾ ಅಷ್ಟಷ್ಟೇ ಉಳಿದಿದ್ದು ಅದನ್ನೆಲ್ಲ 2 ಕ್ಯಾರೆಟ್ ಇದ್ದು ಹಾಕಿದೆ ನೋಡಿರಿ. ಈಗ ಕಾಳುಗಳು ಹಸಿ ಬಟಾಣಿ ಒಂದು ಹಿಡಿ ಇದು, ಒಂದು ಹಿಡಿ ಅವರಿಕಾಳು ಇದ್ವು, ಎರಡೂ ಮಿಕ್ಸ್ ಮಾಡಿ ಹಾಕೇನಿ ನೋಡಿರಿ. ಈ ಥರ ಮಾಡಿದಾಗ ಪಲಾವ್ ಭಾರಿ ಟೇಸ್ಟ್ ಆಗ್ತತಿ. ಎಲ್ಲ ಸರಿಯಾಗಿ ಹದ ಹಾಕಿ ಮಾಡೋದಕ್ಕಿಂತ ಈ ಥರ ಮಾಡಿದಾಗ ಎಮರ್ಜೆನ್ಸಿ ಸೂಪರ್ ಟೇಸ್ಟಿಯಾಗಿ ಬರ್ತೈತೆ ನೋಡಿರಿ. ಮಸ್ತ್ ಮಸ್ತಾಗಿರ್ತೈತಿ ಪಲಾವು. 2 ಮೀಡಿಯಮ್ ಟೊಮೆಟೊ ಹಾಕೋಣ. ಇದೆಲ್ಲ ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿ ಸ್ವಲ್ಪ 50% ಫ್ರೈ ಆಗಬೇಕಿದು. ಆ ನಂತರ ಈ ರುಬ್ಬಿದಂಥ ಮಸಾಲ ಹಾಕೋಣ. ಈ ಥರ ರುಬ್ಬಿ ಪುಲಾವ್ ಮಾಡಿರಿ, ಏನು ಸೂಪರ್ ಆಕ್ಕತ್ತಂತ, ಮಸ್ತ್ ಮಸ್ತ್ ಆಗ್ತತ್ರಿ. ಎಲ್ಲರೂ 4 ತುತ್ತು ಜಾಸ್ತಿ ತಿಂತಾರೆ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿಣ ಪುಡಿ ಹಾಕೋನು.
ಕೊರಿಯಾಂಡ್ರ್ ಪೌಡ್ರ್ ಹಾಕೋಣ ಒಂದು ಅರ್ಧ ಸ್ಪೂನು. ಅದಕ್ಕೂ ಮುಂಚೆ ಖಾರ ಪುಡಿ ಹಾಕೋಣ ಒಂದು ಸ್ಪೂನು. ಈ ಜಾರ್ನ್ಯಾಗಿರೋಂಥ ಮಸಾಲೆ ಸ್ವಲ್ಪ ನೀರು ಹಾಕಿದಕ್ಕೆ ಹಾಕಿಬಿಡೋಣ. ಕೊರಿಯಾಂಡ್ರ್ ಪೌಡ್ರ್ ಹಾಕೋಣ ಅರ್ಧ ಸ್ಪೂನು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ನೆನೆಯಿಟ್ಟಂಥ ಅಕ್ಕಿ ಹಾಕಿಬಿಡೋಣ ಇದಕ್ಕೆ. ಇದು ಓಪನ್ ಆಗಿ ಒಂದು 50% ಬೇಯೋ ಮಟ್ಟ ಬೇಯಿಸ್ಕೊಂಡು ಪಳ ಪಳ ಅಂತ ಕುದೀಲಿದು. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಾಕೆ ಬಿಡೋಣ. ಇದು ಚಲೋ ಹೊತ್ನಾಗ ಪಳ ಪಳ ಅಂತ ಕುದಿಬೇಕು. ಒಂದು ಬೌಲ್ ಅಕ್ಕಿಗೆ ಒಂದು ಅಕ್ಕಿಗೆ ಎರಡು ನೀರಿನಂಗೆ ಹಾಕ್ಯಾನ ನಾನಿಲ್ಲಿ. ನೋಡಿರಿ, ಈ ಥರ ಚಲೋ ಹೊತ್ನಾಗ 50% ಬೆಂದಿಂದ ನಾನು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ಸೀಟಿ ಹೊಡ್ಸೇನೆ. ಪಲಾವ್ ರೆಡಿ ಆಗೈತಿ. ಒಂದೇ ಒಂದು ಸೀಟಿ ಹೊಡ್ಸೇನೆ ಲಿಡ್ ಕ್ಲೋಸ್ ಮಾಡಿ. ಮುಕ್ಕಾಲು ಭಾಗ ಬೆಂದ್ಬಿಟ್ಟಿರ್ತದ.
ತೆಗಿತ ತಡಿ.
ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಸೂಪರ್ ಟೇಸ್ಟಿ ಆದಂಥ ಮಸ್ತ್ ಮಸ್ತ್ ಪುಲಾವ್ ರೆಡಿ ಆಗೈತಿ.
ರೆಡಿ.
ನೀವು ಈ ಥರ ಮಾಡ್ಕೊರಿ. ಕಡಿಮೆ ಪದಾರ್ಥ ಇದ್ದಂಥ ತರಕಾರಿ ಹಾಕಿ ಮಸ್ತ್ ಪುಲಾವ್ ರೆಡಿ ಆಗೈತೆ ನೋಡಿರಿ. ಇದೇ ಬೇಕು ಅದೇ ಬೇಕಂತ ಎಲ್ಲನೂ ಸರಿಯಾಗಿ ಹಾಕಿ ಮಾಡಿದಾಗ ಸರಿಯಾಗಿರಂಗಿಲ್ಲ. ಈಗ ನೋಡಿರಿ, ಒಂದಿತ್ತು ಒಂದಿಲ್ಲ ಹಾಕಿ ಮಾಡಿದಾಗ ಸೂಪರ್ ಮಸ್ತ್ ಮಸ್ತ್ ಪಲಾವ್ ಆಗೈತೆ ನೋಡಿರಿ ಇದು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ಎಲ್ಲರಿಗೂ.